ಹಳ್ಳಿಗಳಲ್ಲಿ ರಸ್ತೆಗಳು ಚೆನ್ನಾಗಿರ್ತಕ್ಕಂಥ ಸಿ ಸಿ ರಸ್ತೆಗಳನ್ನು ಅಗದು ಇವತ್ತು ಹಂಗೆ ಬಿಟ್ಟಿರ್ತಕ್ಕಂಥದ್ದು ಕೂಡ ಅಲ್ಲಿ ಸಾರ್ವಜನಿಕರಿಗೆ ಮತ್ತು ಗ್ರಾಮಸ್ಥರಿಗೆ ತುಂಬಾ ತೊಂದರೆ ಆಗ್ತದೆ. ಮತ್ತು ಕಳಪೆ ಕಾಮಗಾರಿ ನಡೀತಾ ಇದೆ ಜಲಜೀವನ್ ಮಿಷನ್ ಅಲ್ಲಿ. ಏನಿವತ್ತು ಮನೆ ಮನೆ ಜಲಜೀವನ್ ಮಿಷನ್ ಅಲ್ಲಿ ತುಂಬಾ ಅವ್ಯವಹಾರ ನಡೀತಾ ಇದೆ.
ಬರೀ ಬೋರ್ ಮಾತ್ರ ಕೊರ್ಸಿದಾರೆ ಅಷ್ಟೇ, ಪಂಪು ಮೋಟ್ರ್ ಇಲ್ಲ, ನಲ್ಲಿ ನೀರೇ ಬರ್ತಾ ಇಲ್ಲ. ಬಿಲ್ ಮಾತ್ರ ಮಾಡ್ಕೊಂಡು ಹೊರಟೋಗಿದ್ದಾರೆ. ಅವ್ರಿಗೆ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ. ವಾಟರ್ ಸಪ್ಲೈ ಎ ಡಬ್ಲ್ಯೂಗೆ ಕಂಪ್ಲೇಂಟ್ ಕೊಟ್ಟರು, ಅವರು ಆಕ್ಷನ್ ತಗೊಳ್ತಾ ಇಲ್ಲ.
ಗ್ರಾಮ ಗ್ರಾಮಗಳ ವ್ಯಾಪ್ತಿಯಲ್ಲಿ ಜಲಘೋಷಣೆ ಅಂತ ಒಂದು ಇದು ಮಾಡಬೇಕು. ಅಧಿಕಾರಿಗಳು ಬಂದು ಯಾವುದೇ ಹಳ್ಳಿಯಲ್ಲಿ ಆ ತರ ಜಲಘೋಷಣೆ ಮಾಡದಿರ ಎ ಡಬ್ಲ್ಯೂ ಅವರು ಆಗಲಿ ಅಧಿಕಾರಿಗಳು ಜೈಗಳಾಗಲಿ ಅವ್ರ ಇಷ್ಟಾನುಸಾರ ಬಿಲ್ಗಳು ಮಾಡೋದು ಇಂದ ಭ್ರಷ್ಟಾಚಾರ ತುಂಬಿ ತುಂಬ್ತಾ ಇದ್ದಾರೆ.
NG ಹುಲ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಅಂತ ಸೇರುವಂತಹ ಕದ್ರಿಗೇನಕೊಪ್ಪ ಮತ್ತು ಆ ಪೂಗನಹಳ್ಳಿ ಮತ್ತು ವಿವಿಧ ಹಳ್ಳಿಗಳಲ್ಲಿ ಏನಿವತ್ತು ನರೇಂದ್ರ ಮೋದಿ ಅವರ ಒಂದು ಸಂಕಲ್ಪವಿತ್ತು, ಮನೆ ಮನೆಗೆ ಗಂಗಾ ಯೋಜನೆಯನ್ನು ಕೊಳ್ಳೇಬೇಕು ಅಂತೇಳಿ ನರೇಂದ್ರ ಮೋದಿ ಅವರು ನಿರ್ಧಾರ ಮಾಡಿದ್ರು. ಆ ಯೋಜನೆಗೆ ಇವತ್ತು ಹಳ್ಳಿಗಳಲ್ಲಿ ಇವತ್ತು ಜೈ ಜಯಂನ ಒಂದು ಯೋಜನೆ ಅಡಿಯಲ್ಲಿ ಇವತ್ತು ಕಾಮಗಾರಿಗಳು ಪ್ರಾರಂಭ ಮಾಡಿದ್ದಾರೆ. ಆ ಇವಾಗ ಕಾಮಗಾರಿ ಪ್ರಾರಂಭ ಮಾಡಿದ್ರು ಕೂಡ ಸುಮಾರು ಒಂದು ವರ್ಷ ಆರು ತಿಂಗಳಾದ್ರೂ ಕೂಡ ಹಳ್ಳಿಗಳಲ್ಲಿ ರಸ್ತೆಗಳು ಚೆನ್ನಾಗಿರ್ತಕ್ಕಂಥ ಸಿ ಸಿ ರಸ್ತೆಗಳನ್ನು ಅಗದು ಇವತ್ತು ಹಂಗೆ ಬಿಟ್ಟಿರ್ತಕ್ಕಂಥದ್ದು ಕೂಡ ಅಲ್ಲಿ ಸಾರ್ವಜನಿಕರಿಗೆ ಮತ್ತು ಗ್ರಾಮಸ್ಥರಿಗೆ ತುಂಬಾ ತೊಂದರೆ ಆಗ್ತದೆ. ಮತ್ತು ಕಳಪೆ ಕಾಮಗಾರಿ ನಡೀತಾ ಇದೆ ಜಲಜೀವನ್ ಮಿಷನ್ ಅಲ್ಲಿ. ಏನಿವತ್ತು ಮನೆ ಮನೆ ಜಲಜೀವನ್ ಮಿಷನ್ ಅಲ್ಲಿ ತುಂಬಾ ಅವ್ಯವಹಾರ ನಡೀತಾ ಇದೆ. NG ಹುಲ್ಕೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವಂತ ಹಳ್ಳಿಗಳಲ್ಲಿ ನೀವು ಬೇಕಾದ್ರೆ ಭೇಟಿ ನೀಡಿ, ತುಂಬಾ ಅವ್ಯವಹಾರ ನಡೀತಾ ಇದೆ ಮತ್ತು ಕಾಮಗಾರಿಗಳು ಸಂಪೂರ್ಣವಾಗಿ ವಿಫಲವಾಗ್ತಾ ಇದೆ. ಅದನ್ನು ಏನು ಆ ಕಾಮಗಾರಿಯನ್ನು ಯಾರು ಕೈಗೆತ್ತಿಕೊಂಡಿದ್ದಾರೋ ಗುತ್ತಿಗೆದಾರರು, ಅವರು ಸರಿಯಾದ ರೀತಿಯಲ್ಲಿ ಅದನ್ನ ಕೆಲಸ ಮಾಡದೆ ನಿರ್ವಹಣೆ ಮಾಡಿದ್ರೆ ಆ ರೀತಿ ಹಳ್ಳಿಗಳಲ್ಲಿ ಸಮಸ್ಯೆ ಆಗ್ತದೆ. ಮತ್ತು ಏನು ಬಂಗಾರ ದಾನ ಸಂಬ ಸಂಬಂಧಪಟ್ಟಂತ ಎ ಡಬ್ಲ್ಯೂ ಅಧಿಕಾರಿಗಳು ಏನಿದಾರೋ, ನೀರಾವರಿಯ ಯೋಜನಾ ಅಧಿಕಾರಿಗಳು ಏನಿದಾರೋ ಅವರು ಕೂಡ ಅದ್ರ ಬಗ್ಗೆ ಗಮನ ಕೊಡದೆ ಆ ಅವ್ರಿಗೆ ಬಿಲ್ಗಳು ಮಾಡುವಂತ ಕೆಲಸನೂ ಇವತ್ತು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅವ್ರು ನಿದ್ದೆವಾಗಿ ನಿದ್ದೆ ಹೋಗ್ತಾರೆ ಏನೋ ಗೊತ್ತಿಲ್ಲ. ಹಳ್ಳಿಗಳಿಗೆ ಇದುವರೆಗೂ ಕೂಡ ಯಾವ ಅಧಿಕಾರಿಗಳು ಕೂಡ ಭೇಟಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಾ ಇಲ್ಲ ಏನು ಜಲಜೀವನ್ ಮಿಷನ್ ಬಗ್ಗೆ. ಕೇಂದ್ರ ಸರ್ಕಾರ ಏನೋ ಅದನ್ನ ಒಳ್ಳೆ ಯೋಜನೆ ರೂಪದಲ್ಲಿ ಇವತ್ತು ಅನುದಾನ ಕೊಡ್ತಾ ಇದ್ರು ಕೂಡ ಇಲ್ಲಿನ ಅಧಿಕಾರಿಗಳು ಭ್ರಷ್ಟಾಚಾರದ ತುಳುಕಿ ಇದ ಭ್ರಷ್ಟಾಚಾರ ತುಳುಕಿರ್ತಕ್ಕಂಥದ್ದು ನಮ್ಗೆ ಎದ್ದು ಕಾಣ್ತಾ ಇದೆ. ಯಾಕಂತಂದ್ರೆ ಗುತ್ತಿಗೆದಾರ ಹತ್ರ ಏನೋ ಅವ್ರಿಗೆ ಏನ್ ಬರ್ತದ ಪರ್ಸೆಂಟೇಜ್ ತಗೊಂಡು ಅವ್ರಿಗೆ ಬಿಲ್ಗಳು ಮಾಡುವಂತ ವಿಚಾರದಲ್ಲಾಗಿರ್ಬೋದು ಇವತ್ತು ಆ ರೀತಿಯಲ್ಲಿ ಇವತ್ತು ವ್ಯವಹಾರ ನಡೀತಾ ಇದೆ. ಅದನ್ನು ಕೂಡಲೇ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮತ್ತೆ మన ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನವನ್ನು ಕೊಡ್ಬೇಕು. ಯಾಕಂತಂದ್ರೆ ಇವತ್ತಿನ ಆ ಯೋಜನೆಯನ್ನು ಸಂಪೂರ್ಣವಾಗಿ ಸಾರ್ವಜನಿಕ ಸದ್ಬಳಕೆ ಆಗ್ಬೇಕಾದಂದ್ರೆ ಪರಿಶೀಲನೆ ಮಾಡಿ ಉತ್ತಮ ಕಾಮಗಾರಿಗಳನ್ನು ನಿರ್ವಹಣೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಗ್ರಾಮ ಪಂಚಾಯತ್ ಸದಸ್ಯರು ಅದನ್ನ ಆಗ್ರಹ ಮಾಡ್ತಾ ಇದ್ವಿ. ಕೂಡಲೇ ಜಲಜೀವನ್ ಮಿಷನ್ ಏನ್ ಕಾಮಗಾರಿ ಕೈಗೆತ್ತಿಕೊಂಡಿದೆ ನಮ್ಮ ಪಂಚಾಯತಿಯಲ್ಲಿ ಭೇಟಿ ನೀಡಬೇಕು. ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಿ ಎಲ್ಲಿ ಏನು ಸಮಸ್ಯೆ ಆಗ್ತದೆ ಅದನ್ನು ಸರಿಪಡಿಸುವಂತ ಕೆಲಸ ಆಗ್ಬೇಕು. ಇಲ್ಲದಿದ್ರೆ ನಾವು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಎಂಟು ತಿಂಗಳಾಗಿದೆ ಕಾಮಗಾರಿ ಸ್ಟಾರ್ಟ್ ಮಾಡಿ, ಅಲ್ಲಿಗಲ್ಲೇ ಆ ರಸ್ತೆಗಳನ್ನ ಅಗ್ದು ಬಿಟ್ಟು ಇದುವರೆಗೂ ಕೂಡ ಅದನ್ನು ಮುಚ್ಚದಿರ ಹೋಗ್ತಿರ್ತಕ್ಕಂಥದ್ದು, ಸುಮಾರು ಜನ ಇವತ್ತು ಗಾಳಿಗಳಲ್ಲಿ ಬಿದ್ದಾಗಿರ್ತಕ್ಕಂಥದ್ದು, ಸಾರ್ವಜನಿಕ ಓಡಾಡಕ್ಕೆ ಸಮಸ್ಯೆ ಆಗ್ತದೆ. ಮಕ್ಕಳು ಊರುಗಳಲ್ಲಿ ಗ್ರಾಮ ಗ್ರಾಮಸ್ಥರಲ್ಲಿ ಗ್ರಾಮಗಳಲ್ಲಿ ಮಕ್ಕಳು ಏನು ಓಡಾಡ್ತಾರೋ ಅದಕ್ಕೂ ತುಂಬಾ ಸಮಸ್ಯೆ ಆಗ್ತದೆ. ಸರಿಯಾದ ರೀತಿಯಲ್ಲಿ ಕಾಮಗಾರಿ ನಡೀತಾ ಇಲ್ಲ.
ಇದ್ರ ಬಗ್ಗೆ.
ಸುಮಾರು ಸರಿ ಹೇಳಿದೀವಿ, ಜಲಜೀವನ್_ಮಿಷನ್ ಬಗ್ಗೆ ಕಾಮಗಾರಿ ನಡೀತಾ ಇಲ್ಲ, ಸರಿಯಾಗಿ ಅವರು ಕಾಮಗಾರಿ ಮಾಡ್ತಾರೆ ಅಂತಂದ್ರೆ ಕೂಡ ಆ ಮೀನಮೇಷ ಎನಿಸ್ತಾ ಇದ್ದಾರೆ. ಅಧಿಕಾರಿಗಳು ಕೂಡ ಬರ್ತಾ ಇಲ್ಲ, ಬಂದು ಪರಿಶೀಲನೆ ಮಾಡೋದಾಗಿರ್ಬೋದು. ಇವತ್ತು ಕದ್ರಿಗೇನಕೊಪ್ಪ ವಿಷಯಕ್ಕೆ ಬಂದಾಗ ಬೋರ್ವೆಲ್ ಅನ್ನು ಕೊರೆಸಿದ್ದಾರೆ, ಅಥವಾ ಒಂದು ವರ್ಷ ಆಗ್ತಾ ಇದೆ. ಆ ಗುತ್ತಿಗೆದಾರ ಯಾರು ಅಂತಾನೆ ಗೊತ್ತಿಲ್ಲ ಇವಾಗ ಇದುವರೆಗೂ ಕೂಡ. ನೀರಿನ ಸಮಸ್ಯೆ ಅಲ್ಲಿ ಸಮಸ್ಯೆ ಆಗ್ತದೆ.
ಫೋನ್ ಮಾಡಿದ್ರೆ
ಫೋನ್ ಮಾಡಿದ್ರೆ ಫೋನ್ ಲಿಫ್ಟ್ ಮಾಡ್ತಾ ಇಲ್ಲ, ಆ ರೀತಿಯಾಗಿ ಸಮಸ್ಯೆ ಆಗ್ತಿದೆ. ಮತ್ತೆ ಏನು ಅವ್ರು ಕೆಲಸ ಮಾಡಿ ಹೋಗಿದಾರೋ ಅದನ್ನ ಮತ್ತೆ ಪರಿಶೀಲನೆ ಮಾಡ್ಬೇಕು. ಏನು ಪೈಪ್ ಲೈನ್ ಹಾಕ್ಬಿಟ್ಟು ಅಲ್ಲಿ ನೀರು ಲೀಕೇಜ್ ಆಗುವಂತದ್ದು ಸಣ್ಣ ಸಮಸ್ಯೆ, ತುಂಬಾ ಹಳ್ಳಿಗಳಲ್ಲಿ ಸಮಸ್ಯೆ ಕಂಡು ಬರ್ತಾ ಇದೆ. ಕೂಡಲೇ ಅದ್ರ ಸಂಬಂಧಪಟ್ಟ ಅಧಿಕಾರಿ ಪರಿಶೀಲನೆ ಮಾಡಿ ಸರಿಪಡಿಸಬೇಕು ಅಂತ ನಾವು ಮನವಿ ಮಾಡ್ಬೇಕು.
ಬರೀ ಬೋರ್ ಮಾತ್ರ ಕೊರ್ಸಿದಾರೆ ಅಷ್ಟೇ, ಪಂಪು ಮೋಟ್ರ್ ಇಲ್ಲ, ನಲ್ಲಿ ನೀರೇ ಬರ್ತಾ ಇಲ್ಲ. ಬಿಲ್ ಮಾತ್ರ ಮಾಡ್ಕೊಂಡು ಹೊರಟೋಗಿದ್ದಾರೆ. ಅವ್ರಿಗೆ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ. ವಾಟರ್ ಸಪ್ಲೈ ಎ ಡಬ್ಲ್ಯೂಗೆ ಕಂಪ್ಲೇಂಟ್ ಕೊಟ್ಟರು, ಅವರು ಆಕ್ಷನ್ ತಗೊಳ್ತಾ ಇಲ್ಲ.
ಗ್ರಾಮ ಗ್ರಾಮಗಳ ವ್ಯಾಪ್ತಿಯಲ್ಲಿ ಜಲಘೋಷಣೆ ಅಂತ ಒಂದು ಇದು ಮಾಡ್ಬೇಕು. ಅಧಿಕಾರಿಗಳು ಬಂದು ಯಾವುದೇ ಹಳ್ಳಿಯಲ್ಲಿ ಆ ತರ ಜಲಘೋಷಣೆ ಮಾಡ್ದಿರ ಎ ಡಬ್ಲ್ಯೂ ಅವರು ಆಗ್ಲಿ ಅಧಿಕಾರಿಗಳು ಜೈಗಳಾಗ್ಲಿ ಅವ್ರ ಇಷ್ಟಾನುಸಾರ ಬಿಲ್ಗಳು ಮಾಡೋದು ಇಂದ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದ್ದಾರೆ.
ತಾಲೂಕಲ್ಲೇ ನಮ್ ಕೆಜಿಎಫ್ ತಾಲೂಕು ಸಂಬಂಧಪಟ್ಟ ತಗೊಂಡ್ರೆ ಎಲ್ಲಾ ಹಳ್ಳಿಗಳಲ್ಲೂ ಕೂಡ ಇದೇ ಸಮಸ್ಯೆ ಆಗ್ತದೆ. ಯಾರೋ ಒಂದೆರಡು ಹಳ್ಳಿಗಳಲ್ಲಿ ಸರಿಪಡಿಸಿರ್ಬೋದು ಅಷ್ಟೇ, ಎಲ್ಲಾ ಹಳ್ಳಿಗಳಲ್ಲೂ ಕೂಡ ಇದೇ ಸಮಸ್ಯೆ ಇದೆ. ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಂತ ಮೇಲಾಧಿಕಾರಿಗಳು ಯಾರಿದ್ದಾರೋ, ಮತ್ತೆ ಜಲಜೀವನ್_ಮಿಷನ್ ಅಲ್ಲಿ ಕೇಂದ್ರ ಸಂಬಂಧಪಟ್ಟಂತ ಯಾರೋ ಅಧಿಕಾರಿಗಳು ಇದಕ್ಕೂ ನೇಮಿಸಿ ನೇಮಕ ಮಾಡ್ತಾರೆ ನರೇಂದ್ರ ಮೋದಿ ಅವರು, ಅವರು ಕೂಡ ಬಂದು ಪರಿಶೀಲನೆ ಮಾಡುವಂತ ಕೆಲಸ ಆಗ್ಬೇಕು. ಯಾಕಂದ್ರೆ ಇದು ಸಂಕಲ್ಪ, ಅವರ ಮೋದಿ ಅವರ ಸಂಕಲ್ಪ, ಮನೆ ಮನೆಗೆ ಕುಡಿಯೋ ನೀರು ಕೊಡ್ಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ರು. ಅದನ್ನ ಯುಟಿಲೈಸ್ ಮಾಡ್ಬೇಕು ಅಂತ ಲಕ್ಷಾಂತರ ರೂಪಾಯಿ ಅನುದಾನವನ್ನು ಇವತ್ತು ಮೀಸಲಿಟ್ಟಿದ್ದಾರೆ. ಅದು ಸದ್ಬಳಕೆ ಆಗ್ತಾ ಇಲ್ಲ ಅಂತ ನಮ್ಗೆಲ್ಲ ನೋವಾಗ್ತಾ ಇದೆ. ಯಾಕಂದ್ರೆ ಈ ಅನುದಾನವನ್ನು ಎಲ್ಲೋ ಒಂದು ಬೇರೆ ಭ್ರಷ್ಟಾಚಾರದ ರೀತಿಯಲ್ಲಿ ಹಣವನ್ನು ಆ ಪೋಲ್ ಮಾಡ್ತಾ ಇದ್ದಾರೆ. ಆ ಒಂದು ದೃಷ್ಟಿಯಲ್ಲಿ ಇದು ನಮ್ಗೆಲ್ಲ ಒಂದು ನೋವಾಗ್ತಾ ಇದೆ. ಈ ಯಾವುದೇ ರೀತಿಯ ಇಂತಹ ಒಂದು ಕಾಮಗಾರಿಗಳನ್ನು ಆ ಒಳ್ಳೆಯ ರೀತಿಯಲ್ಲಿ ಸಾರ್ವಜನಿಕ ತಲುಪಿಸುವ ಕೆಲಸ ಮಾಡ್ಬೇಕು ಅಂತ ಹೇಳಿ ನಾನು ಅಧಿಕಾರಿಗಳನ್ನ ಒತ್ತಾಯ ಮಾಡ್ತೀನಿ.